ಆಶ್ರಮದಿಂದ ಹೊರಗಡೆ ಹೋಗಿ ಆಶ್ರಮಕ್ಕೆ ಬಂದಂತಹ ರಾಮನ ಅಶ್ವಮೇಧದ ಕುದುರೆಯನ್ನ ಕಟ್ಟಿ ಹಾಕಿದ್ದಾರೆ. ಆಗ ಅವರನ್ನೆಲ್ಲ ಸೋಲಿಸಿದ ಲವಕುಶರು ರಾಮ ಲಕ್ಷ್ಮಣ ಭರತ ಶತ್ರುಘ್ನರ ಮೈಮೇಲೆ ಇದ್ದಂತಹ ಆಭರಣಗಳನ್ನು ಎತ್ತಿ ತಂದಿದ್ದಾರೆ. ಅದನ್ನು ನೋಡ್ತಾ ರಾಮನ ಮೈಮೇಲಿರುವ ಆಭರಣವೊಂದನ್ನು ಕೈಯಲ್ಲಿ ಹಿಡಿದು, ಈ ಬಂಗಾರ ನನ್ನ ಬದುಕಿನಲ್ಲಿ ಅದು ಎಷ್ಟು ಆಟ ಆಡ್ತಾ ಇದೆ ಅಂತ ಕಳೆದು ಹೋಗ್ತಾಳೆ, ಎಲ್ಲ ನೆನಪು ಮಾಡಿಕೊಂಡು. ಕೊನೆಯಲ್ಲಿ ವಾಲ್ಮೀಕಿಗಳು ಬಂದು ಅವಳನ್ನು ಎಚ್ಚರಿಸಿ ಅವು ಅಶ್ವಮೇಧದ ಪೂರ್ಣಾಹುತಿಯ ಸಂದರ್ಭಕ್ಕೆ ಅವಳನ್ನ ಕರೆದುಕೊಂಡು ಹೋಗ್ತಾರೆ. ರಾಮ ಕರ್ಕೊಂಡು ಬರ್ಲಿಕ್ಕೆ ಹೇಳಿದ್ದಾನೆ ಅಂತ. ಅಲ್ಲಿ ನಿಲ್ಲಿಸಿದಾಗ ಏನು ರಾಮ ಏನು ಹೇಳ್ತಾನೆ, ಸೀತೆ ಏನು ಅನ್ನುವಲ್ಲಿಯವರೆಗೆ ಅವಳ ಸೊಗಟ ಮುಂದುವರಿತದೆ. ಈಗಾಗಲೇ ನಮಗೆ ಭಟ್ಟ ಹೇಳಿದ್ದಾರೆ, ಇದು ಶತಾವಧಾನಿ ಆರ್ ಗಣೇಶರು ನನಗೆ ಕೈ ಹಿಡಿಸಿದಂಥ ಕೈಂಕರ್ಯ. ನೂರಾರು ಪ್ರದರ್ಶನಗಳನ್ನು ಕಂಡು ಬೇರೆ ಬೇರೆ ರೀತಿಯಲ್ಲಿ ಬೆಳೀತಾ ಇದೆ. ಹಾಗಾಗಿ ಸಂಗಡ ಅನಂತ ಹೆಗಡೆ ದಂತಳಿಗೆ ಅವರು ಭಾಗವತರಾಗಿ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ನಮ್ಮ ನರಸಿಂಹ ಭಟ್ ಹಂಡ್ರಮನೆಯವರು ಮದ್ದಲೆಯಲ್ಲಿ ಸಹಕರಿಸ್ತಾ ಇದ್ದಾರೆ. ಎದುರಿಗೆ ಸಹೃದಯರಾದ ನೀವಿದ್ದೀರಿ. ಇನ್ನು ಮುಂದೆ ಜಾನಕಿಗೆ ಅವಕಾಶವನ್ನು ಕೇಳೋಣ.
ಜನಕ ನಂದನೆ ರಾಮರಮಣಿಯು ಮನಬಿಡಿದು ಲವಕುಶರ ಕುಶಲದಿಯೇ ಮನಬಿಡಿದು ಲವಕುಶರ ಕುಶಲದಿ ಅನವರತ ತಾಯ್ತನದ ಸಾರ್ಥಕ ಕ್ಷಣಗಳು ಕುಶಲದಿ ಅನವರತ ಸಾರ್ಥಕ ಕ್ಷಣಗಳಿರಲು.
ಮಕ್ಕಳು ಅರಮನೆಯಲ್ಲಿ ಬೆಳೀಬೇಕಿತ್ತಲ್ವೇ, ಆದರೆ ಆಶ್ರಮದಲ್ಲಿ ಬೆಳೀತಾ ಇದ್ದಾರೆ.
ಹ್ಮ್
ನಾನು ಜನಕನ ಮಗಳಾಗಿದ್ದಾಗ ರಾಮನ ರಮಣಿ ಅಂತ ಹೇಳಿಸಿಕೊಂಡಿರಲಿಲ್ಲ.
ಹ್ಮ್
ಈಗಲೂ ಯಾರಾದರೂ ಜಾನಕಿ ಮೈಥಿಲಿ ಅಂತ ಕರೆದಾಗ ಮಿಥಿಲೆ ನೆನಪಾಗ್ತದೆ, ಜನಕನ ನೆನಪಾಗುತ್ತದೆ. ಎಷ್ಟು ಹೊತ್ತಿನಲ್ಲಿಯೂ ಅಪ್ಪನ ಮನೆಯ ಹೆಸರು ನೆನಪಾದರೆ ಹೊಟ್ಟೆ ತಣ್ಣಗಾಗುತ್ತದೆ.
ಹ್ಮ್
ಆದರೆ ಮದುವೆಯಾದ ಮೇಲೆ ಜನಕನನ್ನಾಗಲಿ ಮಿಥಿಲೆಯನ್ನಾಗಲಿ ತಿರುಗಿ ನೋಡಿದವಳಲ್ಲ. ರಾಮರಮಣಿ ಎಂದು ಲೋಕಕ್ಕೆ ಪ್ರಕಟವಾದ ಮೇಲೆ ರಾಮನನ್ನು ಬಿಟ್ಟು ಬದುಕಿದವಳೇ ಅಲ್ಲ. ರಾಮನನ್ನು ಬಿಟ್ಟು ಯೋಚಿಸುವುದಕ್ಕೂ ಇರಲಿಲ್ಲ. ನನ್ನ ಪ್ರಪಂಚವೇ ರಾಮನಾಗಿದ್ದ.
ಹ್ಮ್
ಪ್ರಪಂಚಕ್ಕೆ ನಾನು ಪ್ರಕಟವಾದದ್ದೇ ರಾಮರಮಣಿ ಎನ್ನುವ ಹೆಸರಿನಲ್ಲಿ. ಆದರೆ ಈಗ ನಾನು ಲವಕುಶರ ತಾಯಿ, ಅದನ್ನು ಬಿಟ್ಟು ಬೇರೆ ಇಲ್ಲ. ಹೇಗೆ ಜನಕನ ಮನೆಯಲ್ಲಿದ್ದಾಗ ಜಾನಕಿಯಾದಾಗ ರಾಮನ ಪರಿಚಯ ಇರಲಿಲ್ಲವೋ, ರಾಮನ ಪರಿಚಯ ಆದ ಮೇಲೆ ರಾಮನನ್ನು ಮದುವೆಯಾದ ಮೇಲೆ ತಿರುಗಿ ಜನಕನ ಕಡೆ ಹೋಗಲಿಲ್ವೋ, ಲವಕುಶರು ಹುಟ್ಟಿದ ಮೇಲೂ ಅಯೋಧ್ಯೆಯನ್ನು ನೋಡಲಿಲ್ಲ ನಾನು. ಅಂದರೆ ಒಂದೊಂದು ಕಾಲಕ್ಕೆ ಒಂದೊಂದು ಹೆಸರು ನನಗೆ. ಹೌದು, ಈ ಲವಕುಶರು ಆಶ್ರಮದಲ್ಲಿ ಬೆಳೆಯುತ್ತಾ ಇದ್ದಾರೆ ಅಂದ್ರೆ ಇಲ್ಲಿಯವರೇ ಅಲ್ವಲ್ಲ ಅವರು.
ಹ್ಮ್
ಇವರು ತಿರುಗಿ ಅಯೋಧ್ಯೆಯನ್ನು ಸೇರಬೇಕಾದವರು. ನನ್ನ ವಿಶ್ವಾಸ ಏನು? ವರ್ತಮಾನದ ಅಯೋಧ್ಯೆಯನ್ನು ರಾಮ ಆಳುತ್ತಿದ್ದಾನೆ, ಆ ಅಯೋಧ್ಯೆಯ ಭವಿಷ್ಯವನ್ನು ಬೆಳೆಸುತ್ತಿರುವವಳು ನಾನು ಎನ್ನುವ ಭರವಸೆ ನನಗೆ. ಹಾಗಲ್ಲದೇ ಇದ್ದರೆ ನನ್ನ ಮಕ್ಕಳು ಏನ್ ಮಾಡಬೇಕು? ರಾಮ ಸೀತೆಯನ್ನು ಬಿಟ್ಟಿದ್ದಾನೆ ಎನ್ನುವುದೇ ನಿಜವಾದರೆ ಮಕ್ಕಳನ್ನು ಕೈಬಿಟ್ಟನೆ? ನನ್ನ ಮಕ್ಕಳು ಆಶ್ರಮದಲ್ಲೇ ಬೆಳೆದು ಬದುಕುವುದಕ್ಕಾಗಿ ಹುಟ್ಟಿದರೆ ನನ್ನ ಮನಸ್ಸು ಗಟ್ಟಿಯಾಗಿ ಹೇಳುತ್ತಿದೆ, ಇವರು ಅಯೋಧ್ಯೆಗೆ ಸೇರ್ ಸಲ್ಲುವವರು ಸೇರುವವರು ಎನ್ನುವ ಮಾತನ್ನ.
ಹ್ಮ್
ಹಾಗಿದ್ರೆ ಹೇಗೆ ಅದು? ಯಾವಾಗ ಬಂದೀತು ಆ ಕ್ಷಣ? ರಾಮನೆದುರು ನಿಲ್ಲಿಸಿ, ಇದೋ ನಿನ್ನ ಮಕ್ಕಳು, ನಮ್ಮ ಮಕ್ಕಳು, ಇವರ ಅಯೋಧ್ಯೆಯ ಭವಿಷ್ಯ ಅಂತ ಅವನಿಗೆ ದಾಟಿಸುವ, ಕೈ ಹಿಡಿಸುವ ಕ್ಷಣ ಯಾವತ್ತು ಬಂದೀತು ಎಂದು ಪ್ರತಿದಿನವೂ ಆಲೋಚಿಸುತ್ತೇನೆ ನಾನು. ಆಶ್ರಮದ ಸುಖವೇ ಬೇರೆ. ಪ್ರತಿದಿನವೂ ರಾಮಾಯಣದ ಪಾಠವಾಗುತ್ತದೆ. ವಾಲ್ಮೀಕಿಗಳು ತಾಯಿ ಜಾನಕಿ ನೀನು ಬಾ ಎಂದು ಮಗಳೇ ಎಂದು ಕರೆದು ನನ್ನ ಬಾಳಂತನಕ್ಕೆ ಅವಶ್ ಅವಕಾಶ ಮಾಡಿಕೊಟ್ರಲ್ಲ.
ಹ್ಮ್
ಆದರೆ ಮಕ್ಕಳು ಬೆಳೆಯುತ್ತಿದ್ದ ಹಾಗೆ ಅವರು ಬರೆದಂತಹ ರಾಮಾಯಣವನ್ನು ನನ್ನ ಮಕ್ಕಳಿಗೇ ಪಾಠ ಮಾಡ್ತಾ ಇದ್ದಾರೆ.
ಹ್ಮ್
ನಮ್ಮ ಬದುಕು ನಮ್ಮ ಮಕ್ಕಳಿಗೆ ಪಾಠವಾಗುವುದಿದ್ದರೆ ಅದಕ್ಕಿಂತಲೂ ಸಾರ್ಥಕವಾದ ಕ್ಷಣ ಅಂತ ಉಂಟೆ.
ಹ್ಮ್
ಆದರೆ ನಾನೇ ಸೀತೆ, ನಮ್ಮ ತಂದೆ ಶ್ರೀರಾಮ ಎನ್ನುವುದು ಲವಕುಶರಿಗೆ ಗೊತ್ತಿಲ್ಲ, ಹೇಳುವ ಅನುಕೂಲವೂ ಇಲ್ಲ.
ಹ್ಮ್
ಆದರೂ ಬದುಕು ಹೇಗಿದೆ ನೋಡಿ. ಜನಕನೊಂದಿಗಿದ್ದಾಗ ನಾನು ಯಾರಲ್ಲಿ ಸೇರುವವಳು ನನಗೆ ಗೊತ್ತಿರಲಿಲ್ಲ. ಯಾರು ಶಿವಧನಸ್ಸನ್ನು ಹೆದೆಯೇರಿಸಿ ನನ್ನ ಕೈ ಹಿಡಿಯುವವರು ಎಂಬ ನಿರೀಕ್ಷೆ ಇತ್ತೇ ವಿನಃ ಯಾರು ಏನು ಎನ್ನುವುದು ಗೊತ್ತಿರಲಿಲ್ಲ. ಶಿವಧನಸ್ಸು ರಾಮನ ಕೈಯಲ್ಲಿ ಮುರಿದು ಹೋಯಿತು. ರಾಮನ ಕೈ ಹಿಡಿದೆ, ನನ್ನ ಬದುಕು ಸೇರಿಕೊಂಡಿತು. ಆದರೆ ಅರಮನೆಯಲ್ಲಿಯೇ ಇದ್ದಿದ್ದರೆ ರಾಮನೊಡನೆ ಅಷ್ಟು ಹೊತ್ತು ಕಳೆಯುವುದಕ್ಕಾಗುತ್ತಿತ್ತೆ? ವನವಾಸಕ್ಕೆ ಹೋದ ಕಾರಣ ದಿನದ ಅರವತ್ತು ಗಳಿಗೆಯೂ ಶ್ರೀರಾಮನೊಡನೆ ಇರುವಂತಹ ಅವಕಾಶ ಸಿಕ್ಕಿತು ನನಗೆ. ಅರಮನೆಯಲ್ಲಿ ಹೇಗೆ? ಹೆಂಡತಿಗೊಂದು ಅರಮನೆ, ಗಂಡನಿಗೊಂದು ಅರಮನೆ. ಈಗ ಮಹಾರಾಜರು ಅಂತಃಪುರದತ್ತ ಸಾಗುತ್ತಿದ್ದಾರೆ ಅಂತ ಹಾದಿ ತೋರಿಸುವುದಕ್ಕೊಬ್ಬರು. ಈ ರೀತಿಯ ಉಪಚಾರದ ದೊಡ್ಡ ಸಾಮ್ರಾಜ್ಯ ನಮ್ಮದು. ಹಾಗೆಯೇ ಮಕ್ಕಳು ಅರಮನೆಯಲ್ಲಿಯೇ ಹುಟ್ಟಿದ್ದರೆ ಕೆಲವು ಕಾಲ ಮಾತ್ರ ಅವರನ್ನು ಗುರುಕುಲಕ್ಕೆ ಕಳುಹಿಸಿಕೊಡಬೇಕಾಗುತ್ತಿತ್ತು. ಆಗಲೂ ಮಕ್ಕಳು ನನ್ನ ಕೈಗೆ ಸಿಗುತ್ತಿರಲಿಲ್ಲ. ಒಂದು ಕ್ಷಣ ನನ್ನ ಬದುಕಿನ ಬಗ್ಗೆ ಅದೆಷ್ಟು ಬೇಸರ ಪಟ್ಟಿದ್ದೆ, ಯಾಕೆ ಹೀಗೆ ಅಂತ. ಆದರೆ ಈಗ ಅನ್ನಿಸ್ತದೆ, ಅಪ್ಪನ ಮನೆಯಲ್ಲಿದ್ದಾಗ ಸಂಪೂರ್ಣವಾಗಿ ಮಗಳಾಗಿ ಬೆಳೆದಿದ್ದೇನೆ. ರಾಮನ ಸಂಗಡ ಇದ್ದಾಗ ವನವಾಸ ದಕ್ಕಿದ್ದರಿಂದ ರಾಮನ ಸಂಗಡ ಸಂಪೂರ್ಣವಾಗಿ ಕಳೆದಿದ್ದೇನೆ. ಈಗ ಮಕ್ಕಳೊಂದಿಗಿದ್ದಾಗ ಹೆಂಡತಿಯ ಹೊಣೆ ಇಲ್ಲ, ತಾಯಿಯ ಹೊಣೆ ಮಾತ್ರ. ಆದುದರಿಂದ ನಾನು ಮಗಳಾಗಿದ್ದಾಗ, ಹೆಂಡತಿಯಾಗಿದ್ದಾಗ, ತಾಯಿಯಾದಾಗ ಸಂಪೂರ್ಣವಾಗಿ ಅದೇ ಆಗಿದ್ದೇನೆ, ಬೇರೆ ಅಲ್ಲ. ಮತ್ತು ಈ ಅವಕಾಶ ಮತ್ತಾರಿಗೂ ಸಿಕ್ಕಿಲ್ಲ. ರಾಮಾಯಣದಲ್ಲಿದ್ದು ರಾಮನೊಡನೆ ಹೆಜ್ಜೆ ಹಾಕಿದ ನನಗೆ ರಾಮಾಯಣವನ್ನು ಕೇಳುವ ಅವಕಾಶ, ರಾಮಾಯಣದಲ್ಲಿ ಪಾಲ್ಗೊಂಡ ಮತ್ಯಾರಿಗೂ ಈ ಅವಕಾಶ ಸಿಕ್ಕಿಲ್ಲ. ಇದನ್ನು ಭಾಗ್ಯ ಅನ್ನಲೇ ಅಥವಾ ರಾಮನಿಲ್ಲ ಎಂಬ ಕೊರಗಿನಿಂದಲೇ ಕಳೆಯಲೆ ಅರ್ಥವಾಗುವುದಿಲ್ಲ. ರಾಮನ ನೆನಕೆ ಇಲ್ಲದೆ ಒಂದು ಕ್ಷಣವನ್ನು ನಾನು ಕಳೆಯಲಾರೆ ಎನ್ನುವುದು ನಿಜ. ಮರೆಯುವುದು ಹೇಗೆ? ರಾಮಾಯಣ ಇಲ್ಲೇ ಇದೆಯಲ್ಲ, ಎದುರಿಗೆ ಇದೆ. ಆದರೆ ಮಕ್ಕಳು ಸಣ್ಣವರಿದ್ದಾಗ, ಅದರಲ್ಲಿಯೂ ಅವಳಿ ಮಕ್ಕಳು, ನನ್ನ ಅರವತ್ತೂ ಗಳಿಗೆಗಳನ್ನು ತಾಯಿಯನ್ನಾಗಿ ಮಾಡಿದ್ರು ಅವರು. ಒಂದು ಮಗು ಅಳುವಾಗ ಇನ್ನೊಂದು ಮಗು ನಗಾಡ್ತಿತ್ತು. ಈ ರೀತಿಯಲ್ಲಿ ಬೆಳೆಸಿದ ನನಗೆ ಯಾವಾಗಲಾದರೂ ಈ ಮಕ್ಕಳು ದೊಡ್ಡಾಗುತ್ತಾರೆ ಅಂತ ಕಾಯ್ತಾ ಇದ್ದೆ. ಈಗ ದೊಡ್ಡವರಾಗಿ ಬಿಟ್ಟಿದ್ದಾರೆ, ನನ್ನ ಕೈಗೇ ಸಿಗುವುದಿಲ್ಲ ಅವರು. ಇವರು ಸಣ್ಣದಾಗಿರಬಾರದಿತ್ತೆ, ನನ್ನ ಸೆರಗು ಹಿಡಿದುಕೊಂಡು ಅಮ್ಮ ಅಮ್ಮ ಎಂದು ಪ್ರತಿ ಕ್ಷಣದಲ್ಲಿಯೂ ಒಂದೊಂದು ಅಚ್ಚರಿಯನ್ನು ಅವರಿಗೆ ಪರಿಚಯಿಸುವಂತ ಅವಕಾಶ ಸಿಗ್ತಿತ್ತು. ಈಗ ಅವರೇ ಬಂದು ನನಗೆ ವಿಸ್ಮಯವನ್ನು ಹೇಳ್ತಾ ಇದ್ದಾರೆ, ಅಗೋ ಇಂದು ನನ್ನ ಗುರಿ ಎಷ್ಟು ಸ್ಪಷ್ಟವಾಗಿತ್ತು, ಇಂಥದನ್ನು ತೆಗೆದೆ, ಇಂಥದನ್ನು ಹೊಡೆದೆ, ಹೀಗೆ ಜಿಗಿದೆ, ಏನು ಸಾಹಸ, ಅದರ ಅಚ್ಚರಿಯನ್ನು ನಾನು ಅನುಭವಿಸಬೇಕು ಅಂತಿದೆ.
ಆಶ್ರಮದಲ್ಲಿ ವಾಲ್ಮೀಕಿ ಋಷಿಗಳಿಲ್ಲ, ಅವರು ಪಾತಾಳಕ್ಕೆ ಹೋಗಿದ್ದಾರೆ. ಆದರೆ ಜಾನಕಿ, ನಿನ್ನ ಮಕ್ಕಳ ಕೈಯಲ್ಲಿ ಆಶ್ರಮದ ಸುರಕ್ಷೆಯನ್ನು ನೀಡಿದ್ದೇನೆ. ನಿನ್ನ ಮಕ್ಕಳು ಸಮರ್ಥರು, ಏಕಪಾಠಿಗಳು, ಶಸ್ತ್ರಶಾಸ್ತ್ರಗಳನ್ನು ಒಂದೇ ಬಾರಿಗೆ ಅಧ್ಯಯನ ಮಾಡುತ್ತಾ ಇದ್ದಾರೆ. ಏನು ಅಯೋಧ್ಯೆಯ ಭವಿಷ್ಯ ಅಂತ ನನಗೆ ಭರವಸೆಯನ್ನು ತುಂಬುತ್ತಾ ಇದ್ದಾರೆ. ಹೌದು, ಇವತ್ತು ಮುಂಜಾನೆಯಿಂದ ಹೊರಬಿದ್ದವರು ಮತ್ತೆ ಪತ್ತೆ ಇಲ್ಲ. ಎಲ್ಲಿ ಹೋದ್ರು ಇವರು? ಏನಾದರೂ? ನನ್ನ ಆತಂಕ ಅವರಿಗೆ ಏನು ಅರ್ಥ ಆಗಬೇಕು? ಯಾವನೋ ಒಬ್ಬ ಅವರ ಸಂಗಡ ಹೋದವನು ಓಡಿ ಬರ್ತಾ ಇದ್ದಾನೆ, ಏರುಸಿರು ತೆಗೀತಾ ಇದ್ದಾನೆ. ಏನಾಯಿತು?
ಕೇಳು ಮಾತೆಯೇ ನಿನ್ನ ಕಂದ, ಕೇಳು ಮಾತೆಯೇ ನಿನ್ನ ಕಂದ, ಬಂಧಿಸಿ ಹಯವ ಬಾಳೆಯ ಮರಕ್ಕೆ ಕಟ್ಟಿದನಂದ.
ಏನಾಯಿತು?
ಮೂಲ ಬರಹ ಬಂಗಾರವ ಓದುತ್ತ, ಮೂಲ ಬರಹ ಬಂಗಾರವ ಓದುತ್ತ ಬಾಲನು ಯುದ್ಧಕ್ಕೆ ಸಿದ್ಧತೆ ಮಾಡಿದ. ನಿಮ್ಮ ಬಾಲನು ಯುದ್ಧಕ್ಕೆ ಸಿದ್ಧತೆ ಮಾಡಿದ. ಗೋಳು ಹೊಯ್ದು ಸಾಕೇತದ ಸೈನ್ಯವ ಬಾಳೆಯ ದಡಗನ ಸೆರೆಯಲಾಗಿದ. ಗೋಳ ಕೊಯ್ದು ಸಾಕೇತದ ಸೈನ್ಯವ ಬಾಳೆಯ ದಡಗನ ಸೆರೆಯಾಳಾಗಿದ.
ಏನಾಯಿತು? ಏನು? ಆಶ್ರಮದ ವನಪ್ರದೇಶದಲ್ಲಿ ಕುದುರೆಯೊಂದು ಬಂತೆ. ಆಶ್ಚರ್ಯ! ನೀವು ಕುದುರೆಯನ್ನು ನೋಡಿದವರಲ್ಲ, ನಿಮಗೆ ಗುರುತು ಸಿಕ್ಕಿತೆ ಅದು ಕುದುರೆ ಎಂದು? ಲವನೇ ಹೇಳಿದ್ದನೇ. ಹ್ಮ್. ಜಾಣರು ನನ್ನ ಮಕ್ಕಳು, ಅವರಿಗದು ಅರ್ಥವಾಗುತ್ತದೆ. ಸರಿಯಪ್ಪ, ಏನಾಯಿತು? ಯಾವ ಕುದುರೆ ಅದು? ಅಶ್ವಮೇಧದ ಕುದುರೆ. ಆಹಾ, ಅಶ್ವಮೇಧದ ಕುದುರೆ ಆಶ್ರಮವನ್ನು ಯಾಕೆ ಹುಡುಕಿಕೊಂಡು ಬಂತು? ಅರಸರನ್ನು ಹುಡುಕಿಕೊಂಡು ಹೋಗಬೇಕಾದ ಕುದುರೆ ಆಶ್ರಮದ ವನಕ್ಕೆ ಬಂತೆ. ಏನು ಮಾಡಿದಿರಿ? ಓಹೋ, ಪಣೆಯ ಲಿಖಿತವನ್ನು ತೆಗೆದು ಓದಿದನೇ ನನ್ನ ಲವ. ಏನು ಮಾಡಿದ? ಬಂಗಾರದಲ್ಲಿತ್ತು. ಆಶ್ರಮದವರಿಗೆ ಅಪರೂಪದಪ್ಪ ಬಂಗಾರ. ಅರಮನೆಯವರ ಎಲ್ಲ ಸಂಗತಿಗಳೂ ಬಂಗಾರದಲ್ಲಿಯೇ ಇರುತ್ತವೆ, ಬಂಗಾರದಲ್ಲಿಯೇ ಬರೆದು ಹಾಕುತ್ತಾರೆ ಅವರು. ಹೌದು, ಏನು ಮಾಡಿದ? ಕುದುರೆಯನ್ನು ಕಟ್ಟಿ ಹಾಕಿದ. ಯಾವುದಕ್ಕೆ? ಬಾಳೆಯ ಮರಕ್ಕೆ. ಅರಸರಿಗೆ ಇರುತ್ತದೆ ನಾವು ಸಾಮ್ರಾಜ್ಯವನ್ನು ಆಳುವವರು, ಜಗತ್ತನ್ನು ಆಳುವವರು ಎಂದು. ಆದರೆ ಮಕ್ಕಳಿಗೆ ಏನು ಗೊತ್ತು, ಇದು ಜಗತ್ತನ್ನು ಆಳುವವರ ಕುದುರೆ ಅಂತ ಬಾಳೆಯ ಮರಕ್ಕೆ ಕಟ್ಟಿ ಹಾಕ್ತಾರೆ. ಅರಸರ ಅಹಂಕಾರಕ್ಕೆ ಇದಕ್ಕಿಂತ ದೊಡ್ಡ ವ್ಯಂಗ್ಯ ಬೇಕೆ? ಅದು ಯಾವುದರಿಂದ ಕಟ್ಟಿದ? ಅವನದೇ ಆದಂತಹ ಅವನ ಮೈ ಮೇಲಿದ್ದ ಉತ್ತರೀಯದಿಂದಲೇ ಅದನ್ನು ಕಟ್ಟಿ ಹಾಕಿದನೆ. ಹೌದಪ್ಪ, ಯಾರ ಕುದುರೆ ಅದು? ಯಾರದ್ದು? ಅಯೋಧ್ಯೆಯ ಕುದುರೆ, ಶ್ರೀರಾಮಚಂದ್ರನ ಅಶ್ವಮೇಧದ ಕುದುರೆ. ಏನಪ್ಪ ಇದು? ಸತ್ ಇದೇ ವಯಸ್ಸಿನಲ್ಲವೇ ನನ್ನ ರಾಮ ಲಕ್ಷ್ಮಣ ಅವರು ಯಜ್ಞ ರಕ್ಷಣೆಗೆ ಹೋಗಿದ್ದು? ವಿಶ್ವಾಮಿತ್ರ ಋಷಿಗಳ ಸಂಗಡ ಈ ಮಕ್ಕಳು ಯಜ್ಞಭಂಗಕ್ಕೆ ನಿಂತಿದ್ದಾರೆ. ಈಗ ಏನಿದು ವಿಚಿತ್ರ! ನನ್ನ ಮಕ್ಕಳನ್ನು ರಾಮನೆದುರು ನಿಲ್ಲಿಸಬೇಕು ಅಂತ ಕಾಯ್ತಾ ಇದ್ದರೆ ಅಯೋಧ್ಯೆಯ ಅಶ್ವಮೇಧದ ಕುದುರೆಯ ಆಶ್ರಮಕ್ಕೆ ಬಂದು ಅದರೆದುರಿನಲ್ಲಿ ನನ್ನ ಮಕ್ಕಳು ಹೋಗಿ ನಿಂತಿದ್ದಾರೆ. ಹೌದು, ಕಟ್ಟಿದ ಬಿಟ್ಟನ, ಅದನ್ನು ಓದಿದ ಮೇಲೆ ಬಿಡಬೇಕಲ್ಲ. ಏನು ನಾವು ಅರಸರ? ಬಿಡ್ಲಿಲ್ಲ. ಏನು ಮಾಡೋದು? ಇವರು ಆಶ್ರಮದಲ್ಲಿ ಬೆಳೆದಿರಬಹುದು, ಅರಸು ಮಕ್ಕಳಲ್ಲವೇ? ಇವರಿಗೆ ಅಂತಹದ್ದೊಂದು ಹಂತಗಾರಿಕೆ ಬಂದು ಬಿಡುತ್ತದೆ. ಮತ್ತೇನು ಮಾಡಿದ? ಯಾರು ಬಂದಿದ್ದಾರೆ ಬೆಂಗಾವಲಿಗೆ? ಶತ್ರುಘ್ನ. ಹಾ, ಅವನು ಇವನನ್ನು ನೋಡಿಯೇ ಸುಮ್ಮನಾಗಿರಬೇಕು. ಇಲ್ಲವೇ ಯುದ್ಧವಾಯಿತು. ಅಯೋಧ್ಯೆಯ ಸೈನ್ಯವನ್ನು ಬೆದರಿಸಿದ, ಸೋಲಿಸಿದ ನನ್ನ ಮಗ. ಆಮೇಲೆ ಶತ್ರುಘ್ನ ಅದನ್ನು ಎದುರಿಸುವುದಕ್ಕೆ ನಿಂತಾಗ ಶತ್ರುಘ್ನ ಇವನನ್ನು ಸೋಲಿಸಿ ಕಟ್ಟಿಕೊಂಡು ಏನು ಮಾಡಿದ? ಎತ್ತಿಕೊಂಡು ಹೋದನೆ. ಯಾಕೆ ಬೇಕಿತ್ತೋ ಮಗನೇ?
ಬಾಲನಿಗೆ ತಕೆ ಬಂದಿತ್ತು ಕಾಳಗ ಕಿಡಿಯುವ ಮನ. ಬಾಲನಿಗೆ ತಕೆ ಬಂದಿತ್ತು ಕಾಳಗ ಕಿಡಿಯುವ ಮನ.
ಲವಣಿ,
ಜಗಪಾಲಕನೇ ಕೈದನು ಸರಿಯಾಳಾಗಿಗನಲ್ಲಿ. ಜಗಪಾಲಕೈ ಕೈದನು ಸರಿಯಾಳಾಗಿಗ ಅಲ್ಲಿ. ಕಂದನಗೆ ಮುಂದೆ ಕಾಣುತ್ತ ಹಿಂದಿನದೆಲ್ಲವ ಮರೆಯುವೆ. ಕಂದನಗೆ ಮೊರೆ ಕಾಣುತ್ತ ಹಿಂದಿನದೆಲ್ಲವ ಮರೆಯುವೆ. ಎಂದೆನಿಸುತ್ತ ಬಾಳಿನಲ್ಲಿಂದೀಗನ ಕೈಯೋ. ಆ, ಆ.
ನನ್ನ ಮಗನಿಗೆ ಯುದ್ಧ ಮಾಡುವ ಉತ್ಸಾಹ ಯಾಕಾದರೂ ಬಂತು? ನೀನು ಯಾರು ಹೇಳಲಿಲ್ವೇ? ನಾವು ಹುಡುಗರು, ನಮಗೆ ಏಕೆ ಬೇಕು ಅರಮನೆಯ ಸಹವಾಸ ಎಂದು? ಯಾವುದೋ ಕುದುರೆಯನ್ನು ಬಿಡುತ್ತಾರೆ, ಅಶ್ವಮೇಧದ ಕುದುರೆಯನ್ನು ಕಟ್ಟಿದರೆ ತಿರುಗಿ ಅಶ್ವಮೇಧ ಮಾಡುವ ಹೊಣೆ ಅವರಿಗೆ ಬರ್ತದೆ. ಅಂಥದ್ದೊಂದನ್ನು ಆಲೋಚಿಸದೆ ಹುಡುಗಾಟಿಕೆಯಲ್ಲಿ ಕಟ್ಟಿಬಿಟ್ಟನಲ್ಲ ಇವನು. ಬೇಕಿತ್ತು. ಹೌದು, ನಾನು ಕಲಿಸಿದ್ದು ಯುದ್ಧ ಮಾಡುವ ವಿದ್ಯೆಯನ್ನೇ. ಕಲಿಸಿದ ವಿದ್ಯೆಯನ್ನು ಬಳಸಬಾರದು ಅಂತ ಹೇಳಲಿಕ್ಕೆ ನಾವು ಯಾರು? ಮಕ್ಕಳು ಕಾಯ್ತಾ ಇರ್ತಾರೆ ತಮಗೆ ಗೊತ್ತಿರುವುದನ್ನು ಹೇಳುವುದಕ್ಕೆ, ತಿಳಿದಿದ್ದನ್ನು ಮಾಡುವುದಕ್ಕೆ. ಇಂಥದ್ದನ್ನು ಉಪಯೋಗಿಸಬಾರದು ಅಂತ ನಾವು ಹೇಳಿಲ್ವಲ್ಲ, ನಮಗೆ ನಿರೀಕ್ಷೆ ಇಲ್ಲ. ಆಶ್ರಮದ ವನಕ್ಕೆ ಕುದುರೆ ಬಂದಿತ್ತು ಎಂದು ಇವನು ಸೋತಿದ್ದಾನೆ, ಅವನು ಕಟ್ಟಿಕೊಂಡು ಹೋಗಲಿಲ್ಲ, ಎತ್ತಿಕೊಂಡು ಹೋಗಿದ್ದಾನೆ ಅಂತಾದರೆ ಅವನಿಗೆ ಗೊತ್ತಾಗಿದೆ. ಇವರನ್ನು ನೋಡಿದರೆ ಯಾರಿಗೂ ಅನ್ನಿಸ್ತದೆ ಇವನು ರಾಮನ ಮಗ ಎಂದು. ಈ ಲವಕುಶರನ್ನು ನಾನು ರಾಮನೆದುರು ನಿಲ್ಲಿಸಬೇಕು, ನಿನ್ನ ಮಕ್ಕಳು ಎಂಬ ಸಂಭ್ರಮದಿಂದ ನಿಲ್ಲಿಸಬೇಕು ಅಂತಂದ್ರೆ ಅಪರಾಧಿಯಾಗಿ ನನ್ನ ಮಗ ರಾಮನೆದುರು ನಿಲ್ತಾ ಇದ್ದಾನಲ್ಲ. ರಾಮನ ನ್ಯಾಯ ನಿರ್ಣಯದಲ್ಲಿ ಮಕ್ಕಳು, ಹೆಂಡತಿ, ತಮ್ಮ ಯಾವುದೂ ಇಲ್ಲ, ಮೋಹಕ್ಕೆ ಅವಕಾಶವೇ ಇಲ್ಲ. ಯಜ್ಞ ಭಂಗಕ್ಕೆ ನಿಂತಿದ್ದನೆ ನನ್ನ ಮಗ ಅಂತಾದ್ರೆ ಅವ ಅವನನ್ನು ಮಗ ಅಂತ ನೋಡುವುದಿಲ್ಲ. ಲವ ಅವನೆದುರು ಹೋಗಿ ನಿಂತರೆ ರಾಮನಿಗೆ ನಿಜಕ್ಕೂ ಅವನು ಕನ್ನಡಿ ಎದುರು ನಿಂತಂತೆ ಭಾಸವಾಗುತ್ತದೆ ಎನ್ನುವುದು ನನಗೆ ಗೊತ್ತು. ಆದರೂ ಅದನ್ನು ಒಪ್ಪಿ ಒಪ್ಪಲಾರ ಅವನು. ತಪ್ಪು ಮಾಡಿದ್ದಾನೆಯೇ, ಏನು ಶಿಕ್ಷೆ ಇದಕ್ಕೆ ಅಂತ ಕೇಳ್ತಾನೆ. ಹೇಗೆ ಮಾಡಲಿ, ನನ್ನ ತಾಯ್ತನ ಸಾರ್ಥಕವಾಗುತ್ತದೆ ಅಂತ.